ಕೆಲವ್ರಿಗೆ ಬ್ರೆಸ್ಟ್ ತುಂಬಾ ದೊಡ್ಡದಾಗಿರುತ್ತೆ, ಕೆಲವ್ರಿಗೆ ತುಂಬಾ ಚಿಕ್ಕದಾಗಿರುತ್ತೆ. ಚಿಕ್ಕದಾಗಿದ್ರೆ ಪರ್ಪಲ್ ಕಲರ್ ಹಚ್ಚಿ, ದೊಡ್ಡದ ಅನ್ಸ್ತಾ ಇದೆ ಅಂತಂದ್ರೆ ಡಾರ್ಕ್ ಬ್ಲೂ ಹಚ್ಚಿ. ಇದೇನಿದೆ ಅದ್ರ ಬಗ್ಗೆ ಹೇಳ್ತಾರೆ ಅನ್ಕೋಬೇಡಿ. ಈ ಸಮಸ್ಯೆಯಿಂದನೂ ಜನ ಬರ್ತಾರೆ. ಯಾಕೆ ಅಂತಂದ್ರೆ ಸುಮಾರು hybrid bread, biscuit, pizza, burger ಅವು ಇವು ಎಣ್ಣೆ ಪದಾರ್ಥ ಆಳು ಮುಳು ತಿಂತಾರೆ, ಎಲ್ಲ ಹೈಬ್ರಿಡ್ ಫುಡ್. ಅಗತ್ಯಕ್ಕಿಂತ ಹೆಚ್ಚಿಗೆ ದಪ್ಪ ಆಗ್ತಿದ್ದಾರೆ ಮಕ್ಕಳು. ಹಾಗಾಗಿ ಆ ಕರಗಿಸ್ಬೇಕಂದ್ರೆ ಡಾರ್ಕ್ ಬ್ಲೂ, ಕಡಿಮೆ ಮಾಡ್ಬೇಕಂದ್ರೆ, ಜಾಸ್ತಿ ಮಾಡ್ಬೇಕಂದ್ರೆ ಪರ್ಪಲ್. ಕಲರಲ್ಲಿ ನಿಮ್ಮ ದೈಹಿಕ ಮತ್ತು ಮಾನಸಿಕ ಎಲ್ಲಾ ಸಮಸ್ಯೆಗೂ ಪರಿಹಾರ ಇದೆ. ನೀವು ಇದನ್ನ ಕನ್ಸಿಸ್ಟೆಂಟ್ ಆಗಿ ಅಧ್ಯಯನ ಮಾಡ್ಬಿಟ್ಟು ಫಾಲೋ ಅಪ್ ಮಾಡ್ತಾ ಅಪ್ಲೈ ಮಾಡ್ತಾ ಹೋಗ್ಬೇಕು. ಅದ್ಭುತವಾದ ರಿಸಲ್ಟ್ಸ್ ಇದೆ. ಯಾಕೆಂದ್ರೆ ಪ್ರತಿದಿನ ಕ್ಲಿನಿಕ್ ಅಲ್ಲಿ ನಾವು ರಿಸಲ್ಟ್ಸ್ ನೋಡ್ತಾ ಇದೀವಿ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.